ಹಣ ಬಂದ, ಹಣ ಬಂದ, ಹಣ ಬಂದ.
ರಾಯಲ್ ಎನ್ಫೀಲ್ಡ್ ಅನ್ನೋದು ಬರೀ ಪದ ಅಲ್ಲ, ಅದು ಒಂದು ಇಂಗ್ಲಿಷ್ ವರ್ಡ್ ಕೂಡ. ಒಂದು ಕಬ್ಬಣ, ಒಂದು ತೂಕ, ಒಂದು ಪವರ್,
ನನ್ನ ಕೈಲಾಯ್ತಾ ಇಲ್ಲ.
ಒಂದು ಸೌಂಡ್, ಜೊತೆಗೆ ಒಂದು ಸಿನಿಮ್ಯಾಟಿಕ್ ನೋಡ್ಕೊ ಬನ್ನಿ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ, ಬಾರೇ ಬಾರೇ ಚಂದದ ಚೆಲುವಿನ ತಾರೆ.
ಓಕೆ ಗಾಯ್ಸ್, ಒಂದು ಒಳ್ಳೆ ಸಿನಿಮ್ಯಾಟಿಕ್ ಶೋ ನೋಡ್ಕೊಂಡ್ ಬಂದ್ರಿ. ಈ ಬುಲೆಟ್ದು ಸ್ಪೆಷಾಲಿಟಿ ಹೇಳ್ತೀನಿ ಕೇಳಿ. Everything is mechanical again. ಏನೋ ನಂಗೆ ಆ ಥರ ರೆಟ್ರೋ ಸ್ಟೈಲ್ ಗಾಡಿಗಳಂತ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಇದು ಬಂದ್ಬಿಟ್ಟು 350 cc bullet.
ಹಂಗಾದ್ರೆ ನಿಮ್ ಗಾಡಿ ಫುಲ್ ಸ್ಪೀಡ್ ಇರ್ಬೇಕಲ್ಲ?
Oh my god, are you crying? No, it's just raining.
So actual bullet. And ನೀವು ಈ ಥರ ಬುಲೆಟ್ನ ಬೇರೆಯವ್ರ ಹತ್ರ ನೋಡಲ್ಲ. ಬೇಸಿಕಲಿ ಬೇರೆಯವ್ರ ಹತ್ರ ನೋಡೋದು ಕ್ಲಾಸಿಕ್ 350 ಆರ್ ಎಲೆಂಟ್ರಾ, ಆ ಥರ ಈ ಥರ ಗಾಡಿಗಳು. ಇಲ್ಲಿ ನಮ್ಮ ಮುಂದೆ ಇರೋದು bullet 350.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಬಾ, ಅಂತೂ ಇಂತೂ 100ಕ್ಕೆ ಟಚ್ ಮಾಡಿಸ್ಬಿಟ್ಟೆ ಗುರು ಗಾಡಿನ. ಇದ್ಯಾವಾಗ ಓಪನ್ ಆಯಿತು? ವೈಬ್ರೇಷನ್ಗೆ ಇದೇ ಕಿತ್ಕೊಬಂದ್ಬಿಟ್ಟಿದೆ ಅಲ್ಲಪ್ಪ. ಫಿಲ್ಟರ್ ಓಪನ್ ಆಗ್ಬಿಟ್ಟಿದೆ. ಅಲ್ಲ ಗುರು, ಅಷ್ಟು ದೂರದಿಂದ ಓಡಿಸ್ಕೊಂಬಂದೆ, ಹಂಗೆ ಓಪನಲ್ಲೇ ಓಡಿಸ್ಕೊಂಬಂದ ನಾನು.
Shooting cancel.
First ಈ ಥರ ಗಾಡಿನೇ ರಿಲೀಸ್ ಮಾಡಿದ್ದು. ಆ್ಯಂಡ್ ಬದ್ರಿ ಆಲ್ಸೋ ಇದನ್ನೇ ತಗೊಬೇಕು ಅಂತ ಡಿಸೈಡ್ ಮಾಡಿ ತಗೊಂಡಿರುವಂತಹದ್ದು. ಸೊ ಇದರಲ್ಲಿ ಬರುತ್ತೆ ನಿಮಗೆ 14 bhp and 28 newton meters of torque. ಈ ಇಂಜಿನಲ್ಲಿ ನಿಮಗೆ 2 ಸ್ಪಾರ್ಕ್ ಪ್ಲಗ್ ಹಾಕಬೇಕಾಗುತ್ತೆ. ಸೊ ಒಂದು ಇಲ್ಲಿ, ಇನ್ನೂ ಒಂದು ಸೇಮ್ ಪ್ಲೇಸಲ್ಲಿ the opposite side ಇಲ್ಲಿ. ರಾಯಲ್ ಎನ್ಫೀಲ್ಡ್ ಬಗ್ಗೆ ಒಂದು ಸ್ಮಾಲ್ ಸ್ಟೋರಿ ಹೇಳ್ತೀನಿ. ರಾಯಲ್ ಎನ್ಫೀಲ್ಡ್ನ ಫಸ್ಟು 1901 ಅಂದರೆ 1901ರಲ್ಲಿ ಇಂಗ್ಲೆಂಡ್ನಲ್ಲಿ ಆಲ್ಬರ್ಟ್ ಮತ್ತು ರಾಬರ್ಟ್ ವಾಕರ್ ಸ್ಮಿತ್ ಅನ್ನೋರು ಶುರು ಮಾಡಿತ್ತು. ಫಸ್ಟ್ಗೆ ಸೀವಿಂಗ್ ಪಾರ್ಟ್ಸು, ಸೈಕಲ್ ಪಾರ್ಟ್ಸು ಮತ್ತು ಗನ್ ಪಾರ್ಟ್ಸ್ನ ಸಪ್ಲೈ ಮಾಡ್ತಿದ್ರು. ಹಿಂಗಿರ್ಬೇಕಾದ್ರೆ 1925ರಲ್ಲೇನೋ ಶೋರೂಮ್ ಫುಲ್ಲು ಬೆಂಕಿ ಹಚ್ಕೊಂಡು ದಗ ದಗ ಅಂತ ನೋಡ್ತಾ ನೋಡ್ತಾ ಇದ್ದಂಗೆ ಉರಿದೋಗ್ಬಿಡುತ್ತೆ. ಆಲ್ಬರ್ಟು ಮತ್ತೆ ರಾಬರ್ಟು ಕೂಡ ಹೊಟ್ಟೆ ದಗ ದಗ ಅಂತ ಉರಿದೋಗ್ಬಿಟ್ಟು 1928ರಲ್ಲಿ ಬೇಜಾರಾದ ಆಲ್ಬರ್ಟ್ ಮತ್ತೆ ರಾಬರ್ಟು ಫಸ್ಟ್ ಮೋಟಾರ್ ಸೈಕಲ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ.
ನಮಗೆ ಇಂಡಿಪೆಂಡೆನ್ಸ್ ಡೇ ಸಿಕ್ಕಾದ್ಮೇಲೆ 1949ರಲ್ಲಿ ಇಂಡಿಯಾಗೆ, ಅದರಲ್ಲೂ ಮಡ್ರಾಸ್ಗೆ ಫಸ್ಟ್ ಎವರ್ ಶೋರೂಮ್ ಬರುತ್ತೆ. ಹಿಂಗಿರ್ಬೇಕಾದ್ರೆ 1955ರಲ್ಲಿ ನಮ್ಮ ಇಂಡಿಯನ್ ಗೌರ್ಮೆಂಟ್ ಪೊಲೀಸ್ ಅವ್ರಿಗೆ ಆದ್ಮೇಲೆ ಆರ್ಮಿ ಅವ್ರಿಗೆ ಅಂತ 800 ಬುಲೆಟ್ನ ಆರ್ಡರ್ ಮಾಡ್ತಾರೆ. ಇದು ಒಂದು small history of the Royal Enfield.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಿಮಗೆ ಗಾಡಿದು ವೆಯ್ಟೇ ಜಾಸ್ತಿ ಅನ್ನಿಸ್ಬೋದು, ಯಾಕಂತ ಅಂದರೆ ಈ ಗಾಡಿದು ವೆಯ್ಟ್ ಬಂದುಬಿಟ್ಟು ಆಲ್ಮೋಸ್ಟ್ 190 kgs ಇದೆ. ವೆಯ್ಟ್ ಹೆಂಗಿದೆ ಗಾಡಿ?
ಅದು ಏನೋ ಅಭ್ಯಾಸ ಆಗ್ಬಿಡುತ್ತೆ. ನಾನು ಗಾಡಿ ತೊಗೊಂಡಾಗ ಇದು ಸೆಂಟರ್ ಸ್ಟ್ಯಾಂಡ್, ಸೆಂಟರ್ ಸ್ಟ್ಯಾಂಡ್ ಚಾನ್ಸೇ ಇಲ್ಲ, ಹಾಕೋಕ್ಕೆ ಆಗಲ್ಲ.
ಹ್ಞೂ
ಆಮೇಲೆ ಏನು ಮಾಡೋದು, ಸೈಡ್ ಸ್ಟ್ಯಾಂಡ್ ಹಾಕ್ತೀನಿ.
ಹಾಂ
ಸೈಡ್ ಸ್ಟ್ಯಾಂಡ್ ಹಾಕ್ಬಿಟ್ಟು ಸೆಂಟರ್ ಸ್ಟ್ಯಾಂಡಿಂದ ಹಿಂಗೆ ಫುಲ್ ವೆಯ್ಟ್ ಹಾಕಿ ಅರ್ಜುನ್ ಹಿಂದೆಯಿಂದ ಎಳೆಯೋದು.
ಹಾಂ
ಅಕಸ್ಮಾತ್ ಗ್ರಿಪ್ ಬಿಟ್ಟರೆ ಈ ಕಡೆ ಬೀಳತ್ತಲ್ಲ, ಸೈಡ್ ಸ್ಟ್ಯಾಂಡ್ ಇರತ್ತಲ್ಲ, ಹಂಗಿತ್ತು ಮುಂಚೆ.
ಹಾಂ
ಇವಾಗ.
ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು ನಿಮಗೆ 13.5 ಲೀಟರ್ಸ್ ಬರುತ್ತೆ. ಆಮೇಲೆ ರಿಸರ್ವಲ್ಲಿ 2.5 ಲೀಟರ್ಸ್ ಪೆಟ್ರೋಲ್ ಕೂತ್ಕೊಳುತ್ತೆ. ನಿಮಗೆ ಫ್ರಂಟಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗುತ್ತೆ, ಬ್ಯಾಕಲ್ಲಿ ಡಬಲ್ ಶಾಕ್ ಅಬ್ಸಾರ್ಬರ್ ಸಿಗುತ್ತೆ. ಸೊ ಫ್ರಂಟಲ್ಲಿ ಬಂದ್ಬಿಟ್ಟು ನಿಮಗೆ 130 mm ಟ್ರಾವೆಲ್ ಕೊಟ್ಟಿರ್ತಾರೆ. ಸೊ ನೀವು ಹಿಂಗೆ ಕುಸಿದ್ರೂ 130 mm ಅಷ್ಟು ಹೋಗೋ ಅಷ್ಟು ಸ್ಪೇಸ್ ಇರಬೇಕು ಅಂತ. ಹೆಡ್ಲೈಟ್ ನೋಡೋದಂದ್ರೆ ಫ್ರಂಟಲ್ಲಿ ನಿಮಗೆ ಹಾಲೋಜನ್ ಸಿಗುತ್ತೆ. ಎಲ್ಲ ನಿಮಗೆ ಹಾಲೋಜನ್ ಬಲ್ಬ್ಸೇ ಸಿಗೋದು. ಸೊ ಫ್ರಂಟಲ್ಲಿ ಹಾಲೋಜನ್ ಬಲ್ಬ್ ಸಿಕ್ಕಿದ್ರೆ ಇಂಡಿಕೇಟರ್ಸ್ ಕೂಡ ನಿಮಗೆ ಹಾಲೋಜನ್ನೇ, right to left. So you are not going to get any LEDs because that's how this bike is made. ಹಿಂದೆಗಡೆ ಕೂಡ ಅಷ್ಟೇ, ನೀವು ಬ್ರೇಕ್ ಆದರೂ ಹಿಡೀರಿ ಇಲ್ಲ ಇಂಡಿಕೇಟರ್ ಆದರೂ ಹಾಕಿ, ಎರಡು ಹಾಲೋಜನ್ ಲೆವೆಲಲ್ಲೇ ನಿಮಗೆ ಓಪನ್ ಅಪ್ ಆಗೋದು. ಗ್ರೌಂಡ್ ಕ್ಲಿಯರೆನ್ಸು ನಿಮಗೆ 130 mm ಸಿಗುತ್ತೆ. ಬಟ್ ಕುಗ್ಗಲ್ಲ ಕೆಳಗಡೆಗೆ ಗಾಡಿ. ಯಾಕೆ ಕುಗ್ಗಲ್ಲ ಅಂತ ಅಂದರೆ ಇದು ಇರೋ ವೆಯ್ಟ್ಗೆ ಪ್ಲಸ್ ಇವ್ರು ಕೊಟ್ಟಿರೋ ಅಂತಹ ಒಂದು ಟ್ರಾವೆಲ್ಗೆ ಗಾಡಿ ಫ್ರಂಟ್ ಪಾರ್ಟಲ್ಲೇ ಮೇಂಟೈನ್ ಮಾಡಿಬಿಡುತ್ತೆ, ಬ್ಯಾಕ್ ಪಾರ್ಟ್ ನಿಮಗೆ ಚಾನ್ಸೇ ಕೊಡಲ್ಲ.
समझ रहे हो, समझ रहे हो आप?
ಸೊ ಸೆಂಟರ್ ಪಾರ್ಟ್ ಅಂತೂ ನಿಮಗೆ ವೆಯ್ಟ್ ಲೆಕ್ಕನೇ ಇಲ್ಲ, ಯಾಕಂದರೆ ಇದೇ ಒಂದು ಆನೆ, ಆನೆಗೆ ಇನ್ನೊಂದು ಆನೆ ನೆತ್ತೋದು ಎಷ್ಟು ಈಸಿ. ನಾವೆಲ್ಲ ಆನೆ ಅಲ್ಲ, ಇದಕ್ಕೊಂಥರ ಇರುವೆ ಇದ್ದಂಗೆ. ಬನ್ನಿ ಇವತ್ತು ಬೇರೆ ಲೊಕೇಶನ್ಗೆ ಹೋಗೋಣ. ಸೊ ಈ ರೋಡು ಒಂಥರ ಚೆನ್ನಾಗಿರುತ್ತೆ, ಈ ಗಾಡಿಗೆ ಈ ರೋಡೇ ಸೆಟ್ಟು. ಒಂಥರ ಸುತ್ತಮುತ್ತ ಕಾಡು, ನಾವು ಮಾತ್ರ ಬುಲೆಟಲ್ಲಿ ಓಡು. ಗಾಡಿ ಮಾತ್ರ ರಾಯಲ್ ಫೀಲಿಂಗ್ ಗುರು, ನೀವು ಏನಾದರೂ ಹೇಳಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಿಮಗೆ ಓಲ್ಡ್ ಕ್ಲಾಸಿಕ್ 350 bullet ಮೇಲೆ ಕೂತ್ಕೊಂಡ್ರೆ ಮಾತ್ರ ರಾಯಲ್ ಫೀಲಿಂಗು ಯಾವತ್ತಿಗೂ ಮಿಸ್ ಆಗಲ್ಲ. ಮೇ ಬಿ ವೈಬ್ರೇಷನ್ 1000 ಇರ್ಬೋದು, ವೈಬ್ರೇಷನ್ಸ್ ಕತೆ ಬೇರೆ. ಗಾಡಿ ಮೇಲೆ ಕುತ್ಕೊಂಡಾಗಿಂದ ನೀವು ರೋಡಲ್ಲಿ ಓಡಿಸ್ತಿದ್ರೆ ಆ ಗಾಂಭೀರ್ಯ, ಆ ಒಂದು ರೆಸ್ಪೆಕ್ಟು ಜನರ ಕಣ್ಣಲ್ಲಿ ಬುಲೆಟಲ್ಲಿ ಹೋಗ್ತಿರೋದಕ್ಕೆ ಆ ಒಂದು ಲಕ್ಷಣ ಸಕ್ಕದಾಗಿದೆ ಗುರು. ನಂಗಂತೂ ಸಕ್ಕತ್ ಇಷ್ಟ ಆಗೋಯ್ತು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಂದರೆ ವೈಬ್ರೇಷನ್ ಒಂದು ಬಿಟ್ಟು bullet ಓಡಿಸ್ರೆ ಒಂದೇ ಹಾಡು ನೆನಪಾಗೋದು, ಕಿರಿಕ್ ಪಾರ್ಟಿಯಲ್ಲಿ ಇರೋ ಅಂಥ ಹಾಡು, ಸಿಕ್ಕೀತೆ ಮುಂದಿನ ದಾರಿ.
ಏನಿದು ಊರುಗಳ ಹೆಸರು? ಹಲ್ಲು ಕಸವನಹಳ್ಳಿ, ಸಕಲವಾರ, ಮೆಳೆನಲಸಂದ್ರ, ಜಿಗಣಿ. ಅಯ್ಯಯ್ಯೋ, ಇವನು ಯಾರೋ R3 ತಗೊಂಬಂದ್ಬಿಟ್ಟು ನನಗೆ ಸೈಕ್ ಮಾಡ್ತವನೆ. ರಾಯಲ್ ಎನ್ಫೀಲ್ಡ್ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ನೆನಪಾಗೋದು ಒಂದೇ ಒಂದು, ಗಾಡಿಯಲ್ಲಿರೋ ವೈಬ್ರೇಷನ್ನು. 100% ಅದು ಪಕ್ಕಾ ಸತ್ಯ ಅಂತ ಈ ರಾಯಲ್ ಎನ್ಫೀಲ್ಡ್ ಅವ್ರು ಕೂಡ ಇಷ್ಟು ದಿನ ಪ್ರೂವ್ ಮಾಡ್ತಿದ್ರು. ಸೊ ಇವಾಗ ಕ್ಲಾಸಿಕ್ಕು, ಈ ಬುಲೆಟು, ಆಮೇಲೆ ಎಲೆಂಟ್ರಾ, ಯಾವುದೆಲ್ಲ ಗಾಡಿಗಳು ರಾಯಲ್ ಎನ್ಫೀಲ್ಡ್ ಇದೆಯೋ ಇವಾಗ ಅದೆಲ್ಲದನ್ನು ಬಿಟ್ಟು ಒಂದು ಗಾಡಿ ಬಂದಿದೆ. ಸೊ ಹಿಮಾಲಯನ್ 450. ಹಳೆ ಹಿಮಾಲಯನ್ ಕೂಡ ನಿಮಗೆ 411 ಸಿಕ್ಕಾಪಟ್ಟೆ ಹೆವಿ ವೈಬ್ರೇಷನ್ಸ್ ಇದ್ವು. ಸೊ ಇವಾಗ ಇದೆಲ್ಲದನ್ನು ರೆಕ್ಟಿಫೈ ಮಾಡಿಬಿಟ್ಟಿದ್ದಾರೆ. ಸೊ ಹಳೆ ಗಾಡಿಗಳು ಏನೇನಿದೆಯೋ ಅದೆಲ್ಲ ಹೋಗಿ ಇವಾಗ ಹೊಸ ಅಧ್ಯಾಯ ಶುರುವಾಗಿರೋದ್ರೆ ನಮ್ಮ ಹಿಮಾಲಯನ್ 450ಯಿಂದ.
ಇದು ಆ ಹೊಸ ಅಧ್ಯಾಯ.
ಯಾಕಂತ ಅಂದರೆ ಅದರಲ್ಲಿ ಬಂದ್ಬಿಟ್ಟು ಶೆರ್ಪಾ ಇಂಜಿನು ಹಾಕಿರೋದು. ಗಾಡಿನೇನಾದರೂ ಒಂದ್ಸಾರಿ ಎತ್ಕೊಂಡೋಗಿ ಎಲ್ಲಾದರೂ ದಬಾಕಿದ್ದೀರಾ ಅನ್ಕೊಳ್ಳಿ, ಅವಾಗಿಂದ ಶುರುವಾಗುತ್ತೆ ನಿಮಗೆ ವೈಬ್ರೇಷನ್ನು.
ಯಾಕೆ?
ಯಾಕೆ ದಬಾಕಿದ್ರೇ ಶುರುವಾಗುತ್ತೆ ಅಂತ ಅಂದರೆ, ಈ ಪಾರ್ಟ್ಸಲ್ಲಿ ನಿಮಗೆ ಯಾವ್ದು ಬೆಂಡ್ ಆಗುತ್ತೆ ಯಾವ್ದು ಬೆಂಡ್ ಆಗಲ್ಲ ಅಂತ ನಿಮ್ಗೆ ಗೊತ್ತಾಗಲ್ಲ. ಸೊ ಎಕ್ಸ್ಟೀರಿಯರ್ ಆಗೆ ನಿಮಗೆ ಗೊತ್ತಾಗ್ಬಿಡುತ್ತೆ ಪಾರ್ಟ್ಸ್ ಯಾವ್ದಾದ್ರು ಬೆಂಡ್ ಆಗಿದ್ರೆ. ಫಾರ್ ಎಕ್ಸಾಂಪಲ್ ಹ್ಯಾಂಡ್ಲ್ ಅಂತ ಇಟ್ಕೊಳ್ಳಿ, ಎರಡೂ ಸೈಡ್ ಹಿಂಗೆ ಹ್ಯಾಂಡಲ್ ಬಾರ್ನ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗಬೇಕು ಒಂದು ಸ್ವಲ್ಪ ಕುಗ್ಗಿದ್ಯಾ ಇಲ್ಲ ಒಂದು ಸ್ವಲ್ಪ ಬಗ್ಗಿದ್ಯಾ ಅಂತ ಅಂದ್ಬಿಟ್ಟು. ಅದನ್ನು ನೀವು ಚೇಂಜ್ ಮಾಡಿಸ್ಬೇಕು, ಇಲ್ಲ ಅಂದರೆ ಅಲ್ಲಿಂದ ಶುರುವಾಗುತ್ತೆ ನಿಮಗೆ ವೈಬ್ರೇಷನ್ಸು ಗಾಡಿಯಲ್ಲಿ. ಗಾಡಿ ಗೇರ್ ಚೇಂಜ್ ಮಾಡ್ತಾನೆ ಇರಬೇಕು ಮ್ಯಾಕ್ಸಿಮಮ್ ನಂಬರ್ ಆಫ್ ಟೈಮು. ಯಾಕಂತ ಅಂದರೆ ಫಸ್ಟ್ ಗೇರಲ್ಲಿ ನಿಮಗೆ 20 ಹೋದರೆ ಜಾಸ್ತಿ, 20 ಹೋಗಲ್ಲ ಅಂತ ಅಂದ್ಕೊಳ್ಳಿ, ಒಂದು 15 ಟಚ್ ಆಗುತ್ತೆ.
ಇದೊಂದು ಬದುಕೆ,
ಆಮೇಲೆ 30ಕ್ಕೆ ನೀವು ಇನ್ನೊಂದು ಗೇರ್ ಚೇಂಜ್ ಮಾಡಬೇಕು,
ಇದೊಂದು ಜನ್ಮವೇ,
60ಕ್ಕೆ ಇನ್ನೊಂದು ಗೇರು, 80ಕ್ಕೆ ಇನ್ನೊಂದು ಗೇರು, 100ಕ್ಕೆ ಇನ್ನೊಂದು ಗೇರು. ಇನ್ನೊಂದು ಗೇರ್ ಅಂತ ಕೇಳ್ಬಿಡಿ, ಯಾಕಂದರೆ ಇನ್ನೊಂದು ಗೇರ್ ಇಲ್ಲ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸೊ ಟೋಟಲ್ 5 ಗೇರ್ಸು, 1 ಫ್ರಂಟು, ಮಿಕ್ಕಿದ 4 ಬ್ಯಾಕು. ಅಯ್ಯೋ ಶಿಷ್ಯ, ಬ್ರೇಕ್ ಟೆಸ್ಟ್ ಮಾಡೋದಕ್ಕೆ ನಾನೇನೋ ಸಿಕ್ಕಿದ್ದು, ನಾನೇನೋ ಬಾಯಿ ಮಾತಿಗೆ ಹೇಳ್ದೆ ಇದುವರೆಗೂ ಸ್ಕಿಡ್ಡೇ ಹೊಡೆದಿಲ್ಲ ಅಂತ. ಶಿಷ್ಯನ್ ಬಂದ್ಬಿಟ್ಟು ನನಗೆ ಬ್ರೇಕ್ ಟೆಸ್ಟೇ ಮಾಡಿಸ್ತವನೆ.
ಅಷ್ಟೇ.
ಹಾಕು ಬ್ರೇಕು ಅಂತ. ನಾನು ಬರೋ ಸೌಂಡು ಓಡೋಗುತ್ತೆ ಅಂತ ಕಾಯ್ತಾ ಇದ್ದೀನಿ, ರೋಡ್ ಮೇಲೆ ಹಂಗಂಗೆ ಓಡ್ ಬರ್ತಾ ಇದೆ. ಹೆಂಗೆ ಇವಾಗ ಇದನ್ನ ಹಾಕಿ ಕಟ್ಟೋದು? ಅವಾಗಿಂದ ಟ್ರೈ ಮಾಡಿ ಟ್ರೈ ಮಾಡಿ ಸಾಕು ಸಾಕಾಗೋಯ್ತು ನಂಗಂತೂ. ಸೊ ನಾನು ಓಡಿಸಿದ ಸ್ಪೀಡ್ಗಿರಬೇಕು ಬಂದ್ಬಿಟ್ಟಿರೋದು. 100 ಟಚ್ ಮಾಡಿದೆ, ಫುಲ್ ಗಾಡಿ ವೈಬ್ರೇಷನ್ ಆಗ್ತಿತ್ತು. ಈ ಬಿಸಿಲಿಗೆ ಅದನ್ನು ಫಿಕ್ಸ್ ಮಾಡೋ ಅಷ್ಟೊತ್ತಿಗೆ ಸೂಪೆಲ್ಲ ಇಳಿದೋಯ್ತು ಗುರು. ಬಾಡಿಯಿಂದ ನೀರು ಹೆಂಗೆ ಇಳೀತಿದೆ ಅಂತಂದರೆ, ಮತ್ತೆ ಓಪನ್ ಆದರೆ ಅಲ್ಲೆಲ್ಲಾದರೂ ಹೋಗ್ಬಿಟ್ಟು ಮೆಕ್ಯಾನಿಕ್ ಶಾಪಲ್ಲಿ ರೆಡಿ ಮಾಡಿಸ್ಬೇಕು. ಸುಸ್ತಾಗೋಗ್ಬಿಡ್ತು ಗುರು. So I realised one thing today, I should never ride this bike faster.
Hello, Sangliana here.
ಸೊ ಈ ಹುಡುಗ ಪಾಪ ಲಿಫ್ಟ್ ಕೇಳ್ತಿದ್ದ, ನನಗೆ ಗೊತ್ತಾಯಿತು. ಎಲ್ಲಿಗೆ?
ಸ್ಟ್ರೈಟ್ ಹೋಗ್ತೀರಾ?
ಹಾಂ, ಸ್ಟ್ರೈಟ್ ಹೋಗ್ತೀನಿ.
ಸಿಂಫನಿಗೆ ಹೋಗ್ಬೇಕಾಯ್ತು.
ಸಿಂಫನಿ ಗೊತ್ತಿಲ್ಲ, ಬಾ ನೋಡೋಣ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.